ಕಾಂಗ್ರೆಸ್ ಸರ್ಕಾರದಿಂದ ಸಿ ಬಿ ಆಯ್ ಅಧಿಕಾರಕ್ಕೆ ಕತ್ತರಿ, ಭ್ರಷ್ಟರ ರಕ್ಷಣೆ: ಪಟ್ಟಣದಲ್ಲಿ ರಾಜ್ಯ ವಕ್ತಾರ ಹರಿಪ್ರಕಾಶ ಕೋಣೆಮನೆ ಆರೋಪ. ಪಟ್ಟಣದ ಬಿಜೆಪಿ ಕಾರ್ಯಾಲಯದಲ್ಲಿ ರಾಜ್ಯ ಬಿಜೆಪಿ ವಕ್ತಾರ ಹರಿಪ್ರಕಾಶ ಕೋಣೆಮನೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಈ ಹಿಂದೆ ಕಾಂಗ್ರೆಸ್ ಸರ್ಕಾರವೇ ಅಧಿಕಾರದಲ್ಲಿದ್ದಾಗ ರಾಜ್ಯದಲ್ಲಿ ಭ್ರಷ್ಟರಿಗೆ ದುಸ್ವಪ್ನವಾಗಿದ್ದ ಲೋಕಾಯುಕ್ತ ವ್ಯವಸ್ಥೆಯನ್ನು ರದ್ದು ಮಾಡಿ ತಮ್ಮ ಅಧೀನದಲ್ಲಿ ಕೆಲಸ ಮಾಡುವ ಎಸಿಬಿಗೆ ಹಗರಣಗಳ ತನಿಖೆ ನಡೆಸುವ ಅಧಿಕಾರ ನೀಡಿದ್ದ ಸಿದ್ದರಾಮಯ್ಯ ಸರ್ಕಾರ ಇಂದು ಕೂಡ ಮುಡಾ ಹಗರಣದ ತನಿಖೆ ಸಿ ಬಿ ಆಯ್ ನಡೆಸಬಹುದು ಎಂಬ ಭಯದಿಂದ ಮುಕ್ತ ಸಿ ಬಿ ಆಯ್ ತನಿಖೆಗೆ ಅವಕಾಶ ಇರುವ ಅಧಿಸೂಚನೆಯನ್ನು ಹಿಂಪಡೆಯಲು ರಾಜ್ಯದ ಕಾಂಗ್ರೆಸ್ ಸರ್ಕಾರ ತೀರ್ಮಾನಿಸಿರುವುದು ಭ್ರಷ್ಟರನ್ನು ರಕ್ಷಣೆ ಮಾಡುವ ಹುನ್ನಾರವಾಗಿದೆ ಎಂದರಲ್ಲದೆ, ಇಂಥ ಬೆಳವಣಿಗೆಯಿಂದ ಹಲವಾರು ವರ್ಷಗಳಿಂದ ಮೌಲ್ಯಾಧಾರಿತ ರಾಜಕಾರಣಕ್ಕೆ ಹೆಸರಾಗಿದ್ದ ಕರ್ನಾಟಕದಲ್ಲಿ ಇಂದು ಕಾಂಗ್ರೆಸ್ ಪಕ್ಷದ ದುರಾಡಳಿತ, ಭ್ರಷ್ಟಾಚಾರ, ಅವ್ಯವಹಾರಗಳಿಂದ ರಾಜ್ಯದ ಜನರು ತಲೆತಗ್ಗಿಸುವಂತಾಗಿದೆ. ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರ ನೀಡಿದ ಜನರು ಭ್ರಮ ನಿರಸನ ಪಡುವಂತಾಗಿದೆ. ಸದ್ಯದಲ್ಲಿಯೇ ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ನೀಡುವುದು ಖಚಿತವಾಗಿದ್ದು, ಮುಖ್ಯಮಂತ್ರಿ ಯಾರಾಗಬೇಕು ಎಂಬ ಗೊಂದಲದಲ್ಲಿರುವುದರಿಂದ ಇತ್ಯರ್ಥವಾಗುವವರೆಗೆ ಅವರು ರಾಜೀನಾಮೆ ನೀಡುವುದಿಲ್ಲ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಶಿಕ್ಷಣ ಪ್ರಮುಖ ಗಣಪತಿ ಮಾನಿಗದ್ದೆ, ಮಂಡಲಾಧ್ಯಕ್ಷ ಪ್ರಸಾದ್ ಹೆಗಡೆ, ಪ್ರಮುಖರಾದ ಉಮೇಶ್ ಭಾಗವತ್, ಗೋಪಾಲಕೃಷ್ಣ ಗಾಂವ್ಕರ್, ಕೆ ಟಿ ಹೆಗಡೆ, ಬಾಬಾಸಾಬ್ ಅಲನ್ ಇದ್ದರು.
ಅವರ ಭ್ರಷ್ಟಾಚಾರದ ಹಗರಣ ಆಚೆ ಬರಬಾರದು ಅಂತ ಅವತ್ತು ಎ ಸಿ ಬಿಯನ್ನು ತೆಗೆದುಕೊಂಡು ಬಂದರು. ಅದರ ನಂತರ ಅವರು ಪ್ರಶ್ನಾತೀತ ನಾಯಕ ಅನ್ನೋ ರೀತಿಯಲ್ಲಿ ಆಡಳಿತವನ್ನು ನಡೆಸಿದರು. ಹತ್ತಾರು ಹಗರಣಗಳು, ಭ್ರಷ್ಟಾಚಾರ ನಡೆದರೂ ಕೂಡ ಆಚೆಗೆ ಬರದೇ ಇರುವಂತಹ ವ್ಯವಸ್ಥೆಯನ್ನು ಸೃಷ್ಟಿ ಮಾಡಿಕೊಂಡ್ರು. ಈಗ ಎರಡನೇ ಬಾರಿ ಅವರು ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಅವರ ಸಂಪುಟದ ಎರಡು ತೀರ್ಮಾನ ಕರ್ನಾಟಕವನ್ನ ಮತ್ತೊಮ್ಮೆ ಕುಖ್ಯಾತಿಯ ಪಟ್ಟಿಗೆ ತಳ್ತಾ ಇದೆ ಅನ್ನುವಂಥದ್ದು ನಿಮ್ಗೆ ಗಮನ ಸೆಳೆಯೋದಕ್ಕೆ ನಾನು ಬಯಸ್ತೇನೆ. ಮೊದಲನೇದು, ದೇಶದಲ್ಲಿ ಸ್ವತಂತ್ರ ತನಿಖಾ ಸಂಸ್ಥೆಗಳು ಇರಬೇಕು ಅನ್ನುವಂಥದ್ದು ಸಂವಿಧಾನದ ಆಶಯ ಮತ್ತು ಆ ಸಂವಿಧಾನದ ಆಶಯದ ಪ್ರಕಾರ ಆಡಳಿತ ನಡೆಸಿರ್ತಕ್ಕಂಥ ಎಲ್ಲರ ಆಶಯ. ಸಿ ಬಿ ಆಯ್ ಕರ್ನಾಟಕದಲ್ಲಿ ಸರ್ಕಾರದ ಅನುಮತಿ ಇಲ್ಲದೆ ಯಾವುದೇ ತನಿಖೆಯನ್ನು ನಡೆಸಬಾರದು ಅನ್ನುವಂಥ ತೀರ್ಮಾನವನ್ನು ಸಂಪುಟ ತೆಗೆದುಕೊಂಡಿದೆ. ಇದರ ಜೊತೆಗೆ ಈ ಹಿಂದೆ ಲೋಕಾಯುಕ್ತವನ್ನ ಬರ್ಖಾಸ್ತ್ ಮಾಡಿದ್ದನ್ನು ನೀವು ಕಂಪೇರ್ ಮಾಡ್ಕೊಳ್ಳಿ, ನಿಮಗೆ ಆ ಕಣ್ಣು ಮುಂದೆ ಆ ಚಿತ್ರಣ ಬರುತ್ತೆ. ಯು ಪಿ ಎ ಆಡಳಿತ ಇರತಕ್ಕಂತಹ ಒಂಬತ್ತು ರಾಜ್ಯಗಳು ಈ ಕುಖ್ಯಾತಿಯನ್ನು ಗಳಿಸಿದ್ದು. ಭ್ರಷ್ಟರು, ದುರಾಡಳಿತ ನಡೆಸ್ತಕ್ಕಂಥವ್ರು ಸಿ ಬಿ ಐಯನ್ನು ನಿಷ್ಕ್ರಿಯಗೊಳಿಸಿದ್ರು. ಹತ್ತನೇ ರಾಜ್ಯ ಆಗಿ ಕರ್ನಾಟಕ ಇವತ್ತು ಸೇರ್ಪಡೆ ಆಗಿದೆ. ಕರ್ನಾಟಕಕ್ಕೆ ಈ ಕುಖ್ಯಾತಿ ಬೇಕಾ ಅನ್ನೋದನ್ನು ನಾವು ಕೇಳ್ತಾ ಇದ್ದೀವಿ.